Hey guys, hi, hello, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತಹ ಕಾರಣ ಏನಪ್ಪಾ ಅಂದ್ರೆ, ಅದು ಬಿಗ್ ಬಾಸ್ ಟೀಮ್ ಇಂದ ಈಗಷ್ಟೇ ಒಂದು ಅಫಿಷಿಯಲ್ ಆಗಿ ಅಪ್ಡೇಟ್ ಸಿಕ್ಕಿರುವಂತದ್ದು. ಅಪ್ಡೇಟ್ ಏನು ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡ್ದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಆದ್ರೂ ಮಾತ್ರ ಮಿಸ್ ಮಾಡ್ದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋ ನಾಶ. ಹೌದು, ಈ ವೀಕ್ ಮೊದಲನೇ ದಿನಾನೇ ಬಿಗ್ ಬಾಸ್ ಅವರು ಒಂದು ಎಚ್ಚರಿಕೆನ ಕೊಟ್ಟಿದ್ರು. ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆ ಇರುವಂತಹ ಎಂಟು ಸ್ಪರ್ಧಿಗಳಲ್ಲಿ ಹನುಮಂತ, ಕ್ಯಾಪ್ಟನ್ ಹನುಮಂತ ಅವ್ರನ್ನ ಹೊರತುಪಡಿಸಿ ಮಿಕ್ಕಂತ ಏಳು ಸ್ಪರ್ಧಿಗಳು ನೇರವಾಗಿ ನಾಮಿನೇಟ್ ಮಾಡಿದ್ರು, ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ ಅಂತ. ಸೊ ಈ ಒಂದು ಕಾರಣಕ್ಕೆ ಬಿಗ್ ಬಾಸ್ ಮನೆಯಂತ ಸ್ಪರ್ಧಿಗಳಿಗೆ ಒಂದಿಷ್ಟು ಟಾಸ್ಕ್ ಗಳನ್ನ ಕೊಡಲಾಗಿತ್ತು. ಆ ಒಂದು ಟಾಸ್ಕ್ ಗಳಲ್ಲಿ ಯಾವ ಒಬ್ಬ ಸ್ಪರ್ಧಿ ತುಂಬಾ ಚೆನ್ನಾಗಿ ಅತ್ಯುತ್ತಮವಾಗಿ ಆಡಿ ಹೈಯೆಸ್ಟ್ ಮಾರ್ಕ್ಸ್ ಗಳನ್ನ ಗಳಿಕೆ ಮಾಡ್ತಾನೋ, ಹೈಯೆಸ್ಟ್ ಪಾಯಿಂಟ್ಸ್ ಗಳನ್ನ ಗಳಿಕೆ ಮಾಡ್ತಾನೋ, ಆ ಒಬ್ಬ ಸ್ಪರ್ಧಿ ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಿಂದ ಹೊರಗುಳಿತಾನೆ ಅಂತ ಕೂಡ ಬಿಗ್ ಬಾಸ್ ಅವರು ಈ ಒಂದು ಹೇಳಿಕೆನ ಕೊಟ್ಟಿದ್ರು. ಸೊ ಈ ಒಂದು ತರನೇ ಧನರಾಜ್ ಅವರು ಹೈಯೆಸ್ಟ್ ಮಾರ್ಕ್ಸ್ ಗಳನ್ನ ಗಳಿಕೆ ಮಾಡಿ ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಿಂದ ಒಳಗುಳಿತಾರೆ. ಸೊ ಇದಾದ ನಂತರ ನಿನ್ನೆ ರಾತ್ರಿ 11 ಗಂಟೆವರೆಗೂ ವೋಟಿಂಗ್ ಲಿಸ್ಟ್ ಓಪನ್ ಆಗಿತ್ತು ಈ ಒಂದು ಆರು ಸ್ಪರ್ಧಿಗಳಿಗೆ ವೋಟಿಂಗ್ ಮಾಡೋದಕ್ಕೆ. ಸೊ ಈಗ ಬಂದಂತ ಪ್ರೋಮೋದಲ್ಲಿ ನಿಮ್ಮೆಲ್ರಿಗೂ ಗೊತ್ತಾಗ್ತಿದೆ, ಬಿಗ್ ಬಾಸ್ ಅವರು ಒಂದಿಷ್ಟು ಟ್ವಿಸ್ಟ್ ಗಳನ್ನ ಕೊಟ್ಟಿರುವಂತದ್ದು, ಒಂದಿಷ್ಟು ಶಾಕಿಂಗ್ ನ್ಯೂಸ್ ಗಳನ್ನ ಈ ಒಂದು ಪ್ರೋಮೋದಲ್ಲಿ ತೋರಿಸಿರುವಂತದ್ದು. ಯಾರ್ಯಾರು ಯಾವ್ಯಾವ ರೀತಿ ಆಡ್ತಿದಾರೆ, ಮತ್ತೆ ಯಾರ್ಯಾರು ಪ್ಯಾಕಿಂಗ್ ಮಾಡ್ಕೊಂತಿದ್ದಾರೆ, ಯಾರು ಸಿದ್ಧವಾಗಿದ್ರೆ ಮನೆಯಿಂದ ಆಚೆ ಹೋಗೋದಕ್ಕೆ, ಮತ್ತೆ ಏನ್ ಕಳ್ತಿದಾರೆ ಅಂತ ಕೂಡ ಹೈಲೈಟ್ ಮಾಡಿ ಈ ಒಂದು ಪ್ರೋಮೋದಲ್ಲಿ ತೋರಿಸಲಾಗಿತ್ತು. ಬಟ್ ಈಗ ಬಂದಂತ ಮಾಹಿತಿ ಏನಪ್ಪಾ ಅಂದ್ರೆ, ಅದು ಈ ವೀಕ್ ಯಾವುದೇ ಮಿಡ್ ವೀಕ್ ಎಲಿಮಿನೇಷನ್ ಇರೋದಿಲ್ಲ ಅಂತ ಸಿಕ್ತಂತ ಮಾಹಿತಿ ಇದಾಗಿರುತ್ತೆ. ಹೌದು, ಈ ಒಂದು ವೀಕ್ ಅಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಇಂದ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಿಲ್ಲ. ಹೌದು, ಈ ಒಂದು ವೀಕೆಂಡ್ ಅಲ್ಲಿ, ಅಂದ್ರೆ ಕಿಚ್ಚ ಸುದೀಪ್ ಅವರು ವೀಕೆಂಡ್ ನಡೆಸ್ತಾರಲ್ಲ, ಆ ಒಂದು ಸಂದರ್ಭದಲ್ಲಿ ಡಬಲ್ ಎಲಿಮಿನೇಷನ್ ಆಗುತ್ತೆ ಅಂತ ಕೂಡ ಮಾಹಿತಿ ಸಿಕ್ಕಿದೆ. ಅಂದ್ರೆ ಈಗ ಸದ್ಯಕ್ಕೆ ಯಾವ ಒಬ್ಬ ಸ್ಪರ್ಧಿನೂ ಕೂಡ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾ ಇಲ್ಲ. ಇದು ಬಿಗ್ ಬಾಸ್ ಕೊಟ್ಟಂತ ಟ್ವಿಸ್ಟ್ ಆಗಿರುತ್ತೆ. ಕಾರಣ ಏನಪ್ಪಾ ಅಂದ್ರೆ, ಅವರ ಒಂದು ಟೀಮ್ ನಲ್ಲಿ, ಅಂದ್ರೆ ಬಿಗ್ ಬಾಸ್ ಟೀಮ್ ಅಲ್ಲಿ ಒಂದಿಷ್ಟು ಏರುಪೇರುಗಳಿಂದ ಈ ಒಂದು ಅಂದ್ರೆ ಮಿಡ್ ವೀಕ್ ಎಲಿಮಿನೇಷನ್ ಕ್ಯಾನ್ಸಲ್ ಆಗಿದ್ರು ಆಗಿರ್ಬೋದು, ಗೊತ್ತಿಲ್ಲ. ಸೊ ಏನೋ ಒಂದು ಅನಿವಾರ್ಯ ಕಾರಣಗಳಿಂದ ಈ ಒಂದು ಮಿಡ್ ವೀಕ್ ಎಲಿಮಿನೇಷನ್ ನಡೆದಿಲ್ಲ. ಇದು ವೀಕೆಂಡ್ ಎಪಿಸೋಡ್ಗೆ ಬಿಟ್ಟಿರುವಂತದ್ದು. ಡಬಲ್ ಎಲಿಮಿನೇಷನ್ ಆಗುತ್ತೆ ಅವಾಗ. ಆ ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.